ದಿನಾಂಕ 25/9/2024ನೇ ಬುಧವಾರದಂದು ಹಾರೋಹಳ್ಳಿಯ KPS ಶಾಲೆಯಲ್ಲಿ ಸನ್ಮಾನ್ಯ ಇಕ್ಬಲ್ ಹುಸೇನ್ ರವರು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾರವಿಡೀ ಮೊಟ್ಟೆ ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕ್ಷೇತ್ರದ ಶಿಕ್ಷಣಾಧಿಕಾರಿ ಆದಂಥ BEO ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಗ್ಯಾರಂಟಿ ಅಧ್ಯಕ್ಷರಾದ ಅಶೋಕ್ ರವರೇ, ಪಕ್ಷದ ಹಿರಿಯ ಮುಖಂಡರು ನಮ್ಮ ನಾಯಕರಾದಂಥ ಮೋಹನ್ ಉಳ್ಳಾರವರೇ, ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ನಾಗರಾಜ್ರವರೇ, ಸೋಮಣ್ಣರವರೇ, ಶಿವರವರೇ, ಶಿವಣ್ಣರವರೇ, ಮೂರ್ತಿರವರೇ, ನಮ್ಮ ಕುಟುಂಬಸ್ಥರಣ್ಣ, ನಮ್ಮ ಹಿರಿಯರಾದಂಥ ಸರ್ದಾರ್ ಸಾಹೇಬರು, ಸುರೇಶ್ ರವರೇ, ಹರೀಶ್ ರವರೇ, ರಮೇಶ್ ಅಣ್ಣ, ನಮ್ಮ ನಾಗೇಶ್ ಅಣ್ಣ, ಶಿವಲಿಂಗಪ್ಪ, ಕಂಟಿ, ರಾಮಕೃಷ್ಣಪ್ಪ, ಬಾಲಾಜಿ, ನರಸಿಂಹಣ್ಣ, ನ್ಯಾಮತ್ತು, ಅಲ್ಲಿ ಕೆಳಗಡೆ ರವಿ, ನಂಜೇಗೌಡರು, ಆ ರವಿ, ನಮ್ಮ ಪಾಟೀಲು, ನರಸಿಂಹಣ್ಣ, ಶಿವಕುಮಾರ್, ನಿನ್ನ ಹೆಸರು ಹೇಳ್ತೀನಿ, ಬಾಯಿ ಕಡೆ ಮುಂದಕ್ಕೆ ಬಾ ಸ್ವಲ್ಪ. ದಿನೇಶ, ಈಶ್ವರ್, ಎಲ್ಲರೂ, ಮಂಜು, ಇನ್ನೆಲ್ಲ ಅನೇಕ ಮುಖಂಡರು, ನಮ್ಮ ರುದ್ರೇಶ್ವರ ಹಾದಿಯಾಗಿ ಡೈರಿ ಅಧ್ಯಕ್ಷರಿಲ್ಲ, ಅಲ್ಲೊಂದು ಗ್ಯಾಪ್ ಇದೆ. ರಾಮಣ್ಣ, ಚೂರು ಕತ್ತೆತ್ತಿ ಮೇಲ್ಕೆ. ರಾಮಣ್ಣ, ಭೈರಣ್ಣ, ನಮ್ಮ ಶಿವಲಿಂಗ, ಸಾಕಷ್ಟು ಜನ ಎಲ್ಲ, ನಮ್ಮ ಅಯ್ಯೂಬು, ಎಲ್ಲರೂ ಮಾಧ್ಯಮ ಮಿತ್ರರೇ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಎಲ್ಲ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಪವಿತ್ರವಾದಂತ ಒಂದು ಕಾರ್ಯಕ್ರಮ ಇದು. ಇದಕ್ಕೆ ನಾವು ಪೂಜಾ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಅಂತ ನಾನು ಅನ್ಕೊಂಡಿದ್ದೀನಿ. ಇವತ್ತು ಕರ್ನಾಟಕ ಸರ್ಕಾರ ಅನೇಕ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆಯ ಉತ್ತಮವಾದಂತ ಒಂದು ವ್ಯಾಸಂಗವನ್ನ ಕೊಡ್ಲಿಕ್ಕೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ನಿಮ್ಗೆಲ್ಲ ಗೊತ್ತು, ಬಿಸಿ ಊಟ ಕೊಡುವಂಥದ್ದು, ಶೂ ಕೊಡುವಂಥದ್ದು, ಪಠ್ಯಪುಸ್ತಕವನ್ನ ಕೊಡುವಂಥದ್ದು, ಯೂನಿಫಾರ್ಮ್ ಕೊಡುವಂಥದ್ದು, ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನ ಇವತ್ತು ಸರ್ಕಾರ ಶಾಲಾ ಮಕ್ಕಳಿಗೆ ಕೊಡ್ತಾ ಇದೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಗೆ ಒಳ್ಳೆಯ ವ್ಯಾಸಂಗ, ಒಳ್ಳೆಯ ವಿದ್ಯಾಭ್ಯಾಸ ನಿಮ್ಗೆ ತಲುಪಬೇಕು. ನಿಮ್ಗೆಲ್ಲ, ನೀವೆಲ್ಲ ಸಮಾಜಕ್ಕೆ ಒಳ್ಳೆಯ ಒಂದು ಕೊಡುಗೆಗಳಾಗಬೇಕು. ನೀವೆಲ್ಲರೂ ಕೂಡ ಮುಂದಕ್ಕೆ ಒಳ್ಳೆ ಪ್ರಜೆಗಳಾಗಬೇಕು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಹೇಳ್ತೀವಿ. ನೀವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾವ ರೀತಿ ಆಗ್ತೀರಾ ಅಂತ ಹೇಳಿದ್ರೆ ವಿದ್ಯಾಭ್ಯಾಸದ ಮುಖಾಂತರನೇ ಆಗೋದು. ಯಾವ ರೀತಿ ಆಗ್ತೀರಾ ಅಂತ ಹೇಳಿದ್ರೆ ವಿದ್ಯಾಭ್ಯಾಸದ ಮುಖಾಂತರನೇ ಆಗೋದು. ಸುಮ್ನೆ ಓಡೋಗಿ ಚೇರ್ ಮೇಲೆ ಕುತ್ಕೊಳಕ್ ಆಗ್ತದಾ? ಯಾವ್ದ್ರ ಮುಖಾಂತರ ಹೋಗ್ತೀವಿ ನಾವೆಲ್ಲರೂ? ವಿದ್ಯಾಭ್ಯಾಸದ ಮುಖಾಂತರ ಹೋಗುತ್ತೆ. ಆ ವಿದ್ಯಾಭ್ಯಾಸ ನಿಮ್ಗೆ ತಲುಪಲಿ ಅಂತ ಹೇಳಿ ಒಂದು ಕಡೆ ತಂದೆ ತಾಯಿಗಳು, ಒಂದ್ ಕಡೆ ಗುರುವೃಂದದವರು, ಇನ್ನೊಂದ್ ಕಡೆ ಎಲ್ಲ ಸಮಾಜದ ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲರೂ ಕೂಡ ನಿಮ್ಮನ್ನ ಒಗ್ಗೂಡಿ ಪ್ರೋತ್ಸಾಹವನ್ನ ಕೊಡುವಂತದ್ದೇ ಇವತ್ತಿನ ಕಾರ್ಯಕ್ರಮ. ಇವತ್ತು ನಿಮ್ಮೆಲ್ಲ ಬಿಸಿ ಊಟ ಕೊಡ್ತಾ ಇದ್ರು, ಕೊಡ್ತಾ ಇದ್ರೆ ತಾನೇ ಬಿಸಿ ಊಟ? ಹಾಲು ಕೊಡ್ತಾ ಇದಾರೆ, ಬಿಸಿ ಊಟ ಕೊಡ್ತಾ ಇದಾರೆ, ಪಠ್ಯಪುಸ್ತಕ ಕೊಡ್ತಾ ಇದಾರೆ. ಒಂದ್ ದಿವಸ ನಿಮ್ಗೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ಶಕ್ತಿಯುತವಾಗಿರ್ಬೇಕು. ನಿಮ್ಮಲ್ಲಿ ಪೌಷ್ಟಿಕವಾದಂತ ಒಂದು ಶಕ್ತಿ ನಿಮ್ಮಲ್ಲಿ ಇರಬೇಕು.
ನೀವೆಲ್ಲ ಆಟ ಪಾಠ ಎರಡು ಯಾಕೆ ಸಮಾನವಾಗಿ ತಗೋತೀವಿ? ನಾವೆಲ್ಲರೂ ಕೂಡ ಆರೋಗ್ಯಕರವಾಗಿ ಇರಬೇಕು. ನೀವೆಲ್ಲ ಆಟ ಪಾಠ ಎರಡು ಯಾಕೆ ಸಮಾನವಾಗಿ ತಗೋತೀವಿ? ನಾವೆಲ್ಲರೂ ಕೂಡ ಆರೋಗ್ಯಕರವಾಗಿ ಇರಬೇಕು ಅಂತೇಳಿ, ಹೌದಲ್ವಾ? ನೀವೆಲ್ಲ ಆಟನೂ ಆಡ್ಬೇಕು. ಬರೀ ವಿದ್ಯಾಭ್ಯಾಸ ಮಾತ್ರ ನಿಮ್ಗೆ ಒಳ್ಳೇದಾಗಲ್ಲ. ವಿದ್ಯಾಭ್ಯಾಸದ ಜೊತೆಲಿ ನಿಮ್ಗೆ ಆಟನೂ ಮುಖ್ಯ. ಆಟ ಮತ್ತೆ ಪಾಠ ಯಾವ ರೀತಿ ಎರಡು ಕಣ್ಣಿದೆ, ಎರಡು ಕೈ ಇದೆ, ಎರಡು ಕಾಲಿದೆ, ಅವೆಲ್ಲಕ್ಕೂ ಸಮಾನ ಐತೆ. ಒಂದು ಕಾಲಿಂದವರು ಒಂದ್ ಕಾಲನ್ನ ಓಡಕ್ಕಾಗಲ್ಲ. ಒಂದ್ ಕಣ್ಣಿದ್ರೆ ಇನ್ನೊಂದ್ ಕಣ್ಣಲ್ಲಿ ಪೂರ್ತಿ ನಾವು ಕೂಡ ದೃಶ್ಯವನ್ನು ನೋಡಕ್ಕೂ ಆಗಲ್ಲ. ಎಲ್ಲಾನು ನೀವು ಸಮಾನವಾಗಿ ಆಟ ಮತ್ತೆ ಪಾಠ ತಗೊಂಡಾಗ, ಜವಾಹರ್ಲಾಲ್ ನೆಹರು ಹೇಳ್ತಾರೆ, "A sound mind in a sound body" ಅಂತ ಹೇಳ್ತಾರೆ. Sound mind in a sound body ಅಂತ ಹೇಳಿದ್ರೆ ಒಂದು ಆರೋಗ್ಯಕರವಾದ ಮನಸ್ಸು ಒಂದು ಆರೋಗ್ಯಕರವಾದ ದೇಹದಲ್ಲಿ ಇರಬೇಕು ಅಂತ ಹೇಳಿ ದಿವಂಗತ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳು ಈ ರೀತಿ ಹೇಳ್ತಾರೆ. ಅದಕ್ಕೋಸ್ಕರ ನಿಮ್ಮನ್ನ ಒಳ್ಳೆ ರೀತಿಯಲ್ಲಿ ಅವರು ಪೌಷ್ಟಿಕಾಂಶವನ್ನ ಕೊಡ್ಲಿಕ್ಕೆ ಇವತ್ತು ಒಂದ್ ದಿವಸ ಮೊಟ್ಟೆ ಕೊಡ್ತಾ ಇದ್ದದ್ದನ್ನ ಇವತ್ತು ವಾರದ 6 ದಿವಸ ಕೂಡ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ, ಬರೀ ಹಾರೋಹಳ್ಳಿ ಮಕ್ಕಳಿಗೆ ಮಾತ್ರ ಅಲ್ಲ, ರಾಮನಗರದ ಮಕ್ಕಳಿಗೆ ಮಾತ್ರ ಅಲ್ಲ, ಯಾರಿಗೆ ಕೊಡ್ತಾ ಇದೆ? ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಇರುವಂತ ಎಲ್ಲ ಮಾತಾಡ್ತಾ ಇಲ್ವಲ್ಲ? ಮೊಟ್ಟೆ ಬೇಡವಾ?
ಜೋರಾಗಿ ಹೇಳ್ರಮ್ಮ, ಜೋರಾಗಿ ಹೇಳ್ರಿ.
ನೀವೆಲ್ಲರೂ ಆರೋಗ್ಯಕರ ಇರಬೇಕು. ನೀವೆಲ್ಲರೂ ಕೂಡ ಒಳ್ಳೆಯ ದೃಢವಾದಂತ ಒಂದು ನಿಮ್ಮಲ್ಲಿ ಒಂದು ಆರೋಗ್ಯಕರವಾದ ಮನಸ್ಸು ನಿಮ್ಮಲ್ಲಿ ಇರಬೇಕು, ಶರೀರದಲ್ಲಿ ಇರಬೇಕು. ಶಾರೀರಿಕವಾಗಿ ನೀವೆಲ್ಲರೂ ಕೂಡ ಆರೋಗ್ಯ ಇರಬೇಕಂತ ಹೇಳಿ ಇಂಥ ಒಂದು ಕಾರ್ಯಕ್ರಮ ಎಲ್ಲಾ.